ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡೀನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ. ನೋಡ್ರಿ, ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಮೊದಲನೇದಾಗಿ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನೋಡಿರಿ, ಇವತ್ತು ನಾ ವಿಡಿಯೋದೊಳಗೆ ಏನು ತೋರಿಸ್ತೀನಿ ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಹೋಗ್ರಿ, ಒಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ತುಂಬ ಇಂಟ್ರೆಸ್ಟಿಂಗ್ ಐತಿ. ಹಾಗೆ ನಮ್ಮ ಮನೆಗೆ ಯಾರು ಗೆಸ್ಟ್ ಬಂದಿದ್ದರು, ಯಾಕೆ ವಾಪಸ್ ಹೊರಟರು ಅನ್ನೋದನ್ನ ವಿಷಯನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ ಬರ್ರಿ.
ಶಾನೆ ಇದಿಲ್ಲ.
ನೋಡ್ರಿ, ಈಗ ನಮ್ಮ ಮಗಳು ಊರಿಗೆ ಬಂದಿದ್ರು, ಈಗ ವಾಪಸ್ ಊರಿಗೆ ಹೊರಟಾರ. ಮಗಳಿಗೆ ಮೇಕಪ್ ಮಾಡತ್ತಾಳ, ಎಲ್ಲ ರೆಡಿ ಮಾಡತ್ತಾಳ, ಅಳ್ಳಿಕತ್ತಾಳ ಆಕಿ ಹಚ್ಕೊಳಗ ಕಾಡಿಗೆದು. ಏ ಸಂಸ್ಕೃತಿ, ಹಚ್ಕೋ ಪುಟ, ಹಚ್ಕೋರಮ್ಮ.
ಹಚ್ಕೋ ಇಲ್ಲಿ.
ನೋಡ್ರಿ, ಆಕಿಗೆ ಒಟ್ಟ ಹಠ ಬತ್ತಂದ್ರೆ ಹಂಗೆ ಮಾಡ್ತಾಳೆ ಆಕಿ.
ಹಚ್ಕೋ ನೀ.
ನೋಡಿ, ತಾನೇ ಹಚ್ಕೋತಾ ಆತ್ ನೋಡ್ರಿ ಆಕಿ ಪೌಡ್ರು.
ಎಲ್ಲ ಎಲ್ಲೇ ಹನಿಗೆ ಹಚ್ಕೋ.
ಒಂದೆರಡು ದಿವ್ಸ ಬಾ ಅಂತಂದಿದ್ವಿ, ಅವ್ರು ಬಂದಿದ್ರು. ಮತ್ತು ಅವರು ಮಂಡೇ ದಿವಸ ಊರಿಗೆ ಹೋಗೋರದಾರ ಸಾಂಗ್ಲಿಗೆ. ಅವ್ರದ್ದು ಸ್ವಲ್ಪ ಆಪ್ರೇಷನ್ ಅದು ಆಗಿತ್ತು, ಮಕ್ಕಳ ಆಪ್ರೇಷನ. ಅದಕ್ಕೆ ಸೀರೆದು ಉಡಿಸಿ ಕಳಿಸಿದ್ರ ಆತತ ಮಗಳಿಗೆ ಕರೆಸಿದ್ವಿ, ಬಂದಿದ್ರು. ಈಗ ಊರಿಗೆ ತಯಾರಾಗ್ಯಾರ ನೋಡ್ರಿ ಅವರು. ಏ ಚಿನ್ನು,
ಇಲ್ಲ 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 ಇಲ್ಲ.
ಏನು ಬೈದನ ಆಕಿಗೆ? ಚಿನ್ನು, ಏನು ಮಾಡ್ತಿ? ಹೋಗ್ತಿ ಊರಿಗೆ? ಮಮ್ಮಿ ಒಬ್ಬಳೇ ಹೋಗ್ಲಾಳ, ನೀವು ಹೋಗ್ಬೇಡ.
ಇಲ್ಲೇ ಇರ್ತೀಯಪ್ಪ ಅಜ್ಜ ಕೂಡ.
ನಾನು ಇಲ್ಲೇ ಇದ್ಬಿಡು, ನಾ ನಿಮ್ಮ ಅಜ್ಜಗೆ ಬನ ಬನ ಆಗ್ತೈತಿ, ಇಲ್ಲೇ ಇರು ನೀ.
ಅಜ್ಜ.
ಮತ್ತು ಆಟಕ್ಕೆ ಹೋಗೋದು ಬೇಕಲ್ಲ ಅವ್ರ ಜೊತೆ. ನೋಡ್ರಿ, ನಮ್ಮ ಮಗಳು ಊರಿಗೆ ಹೊರಟ್ರ, ಅವ್ರಿಗೆ ಒಂದು ಸ್ವಲ್ಪ ಬಟ್ಟೆ ಆಯರಿ ಮಾಡೋನು, ಸೀರೆ ಉಡ್ಸೋನು ಮಗಳಿಗೆ. ನೋಡ್ರಿ, ಸೀರೆ ತೊಗೊಂಡಿನಿ. ಪಾಪು ಒಂದು ಕಿರಿಕಿರಿ ಮಾಡತ್ತಾಳ್ರಿ ಆಕಿ. ಊರಿಗೆ ಹೋಗೋದನ್ನ ಅಷ್ಟು ಖುಷಿ ಆಗ್ಬಿಟ್ಟದ. ಏನು ಅಳ್ತಾಳೋ ನಗ್ತಾಳೋ ಒಂದು ಗೊತ್ತಿಲ್ಲ. ಈಗ ಒಂದು ಸ್ವಲ್ಪ ಆಯರಿ ಕೊಡೋಣ ಅವ್ರಿಗೆ. ಏ, ನೀ ಕೂಡ್ತಿಲ್ಲ, ನೀ ಕೂಡ್ತಿಲ್ಲ, ಯಾಕೆ ಅಳ್ತಿ?
ಬಾಪು ಕೊಂಡ್ರು ಬಾಪು ಇಲ್ಲಿ.
ಕೂಡ್ ಬನ್ನಿ.
ಹೋಗು.
ಇಲ್ಲಿ ಕಳ್ಸಲ್ಲ ನೋಡು ಮಮ್ಮಿನ ನೀನು. ನೋಡ್ರಿ, ಊರಿಂದ ಮಗಳು ಬಂದಿದ್ರು. ಭಾಳ ದಿನ ಏನು ಇರಲಿಲ್ಲ, ಒಂದು ದಿವ್ಸ ಇದ್ರು ನೋಡ್ರಿ. ಮಾರನೇ ದಿವಸ ರೆಡಿ ಆಗ್ಯಾರು. ಯಾಕಂದ್ರೆ ಮಂಡೇ ಮತ್ತು ತಮ್ಮ ಊರಿಗೆ ಹೋಗೋರದಾರ. ಅದಕ್ಕೆ ಮಗಳಿಗೆ ಹಂಗೆ ಕಳಿಸೋದಿಲ್ಲ, ಅರಿಶಿನ ಕುಂಕುಮ ಹಚ್ಚಿ ಕಳಿಸ್ಲಿಕತ್ತೀವಿ ನೋಡ್ರಿ. ಒಂದು ಹುಡುಗನ ಅಲ್ಲೇ ಬಿಟ್ಟು ಬಂದಾಳೆ. ಇಬ್ಬರು ಅವ್ರಿಗೆ ಮಕ್ಕಳು, ಒಂದು ಸಣ್ಣ ಮಗು ಐತಿ. ಒಂದು ಸಣ್ಣ ಮಗು ಐತಿ ನೋಡ್ರಿ, ಅದು ಸಮರ್ಥ ಅಂತೇಳಿ, ಅವ್ರ ಪಪ್ಪರ ಹತ್ರ ಐತದು. ಒಂದು 3 ವರ್ಷದ ಐತೈತೆ ಅದು. ಅಲ್ಲಿಂದ ಈ ಪಾಪು 1 ವರ್ಷದ ಐತೆ ನೋಡ್ರಿ. ಅದಕ್ಕೆ ಸಾಕು ಎರಡು ಮಕ್ಳು ಅಂಥೇಳಿ ಮಕ್ಳ ಆಪ್ರೇಷನ್ ಮಾಡಿಸ್ಕೊಂಡ್ರು. ದೀಡ್ ತಿಂಗಳಾಯ್ತು ನೋಡ್ರಿ, 1.5 ತಿಂಗಳಾಯಿತು. ಹೀಗಾಗಿ ಅವರು ಬಿಟ್ಟು 1.5 ತಿಂಗಳಾಯ್ತು ಈಗ. ಅದಕ್ಕಲೇ ನಾಳೆ ಮಂಡೇ ದಿವಸ ಊರಿಗೆ ಹೋಗೋರದಾರ. ಅದಕ್ಕೆ ಬಾ ಅಣ್ಣ ಬಂದಿದ್ದರು. ಅದಕ್ಕೆ ಸೀರೆ ಉಡಿಸ್ಬೇಕ್ರಿ ನೋಡ್ರಿ ಆಪ್ರೇಷನ್ ಮಾಡಿದವ್ರಿಗೆ, ಅದಕ್ಕೆ ಉಡಿಸ್ಲಿಕತ್ತದ.
ನೋಡ್ರಿ, ಊರಿಗೆ ಹೊಂಟ್ರ ಮಗಳಿಗೆ ಸೀರೆ ಉಡ್ಸಾಕತ್ತೀವಿ ನೋಡ್ರಿ. ಆಗ ಎಷ್ಟು ಅಳಾಕತ್ತಿದ್ಲಿಕ್ಕಿ, ಈಗಿದ್ರೆ ಹೆಂಗೆ ಗಪ್ಪಗ್ಯಾಳ. ಏನು ಎಡಕ್ಕೆ ಈ ಕಡೆ ಬರ್ತದಲ್ಲ.
50, 90, 100.
ಹ್ಞೂ. ಇನ್ನೊಂದು 2 ಡೇಸ್ ಇದ್ರೆ ನಡೀತಿತ್ತು, ಟೈಮ್ ಶಾರ್ಟೇಜ್ ಐತೆ ನೋಡ್ರಿ. ಅವಾಗ ಬಾ ಬಾ ಅಂತ ಅಂದ್ವಿ ಮಗಳಿಗೆ. ಆಕಿ ಇದ್ರ ಎಲ್ಲಿ ಬರೋದು ಬಿಡು ಆಂಟಿ ಅಂತಂದು ಬರಲೇ ಇಲ್ಲ. ಅವ್ರ ಕಾಕ ಬಿಡಲಿಲ್ಲ, ಮತ್ತು ಫೋನ್ ಹಚ್ಚನ ಬಂದರು ನೋಡ್ರಿ. ಸಣ್ಣ ಪಾಪು ಊರಿಗೆ ಹೋಗಿ ನಾನು ಎಷ್ಟು ಖುಷಿ ಒಳಗದಾಳ. ಹಾಂ, ಹೋರಿ, ಹೋಗ್ಬರ್ರಿ, ಟೈಮ್ ಆಕತ್ ಬರ್ರಿ. ನೀ ಇಲ್ಲೇ ಇರು, ಕಳಿಸಿ ಬರ್ತೀನ. ನಡಿ ನಡಿ, ಬೇಡ. ನೋಡ್ರಿ, ಈಗ ಬಸ್ ಸ್ಟಾಪ್ ಹತ್ರ ಬಂದೀವಿ ಕಳಿಸ್ಕೊಡೋದಕ್ಕೆ. ಇನ್ನೇನು ಬಸ್ ಕೆಲವೇ ಕ್ಷಣಗಳಲ್ಲಿ ಬರ್ತೈತಿ, ಕಳಿಸ್ಕೊಡೋಣ. ಹುಷಾರಾಗಿ ಹೋಗಿ ಬರಲಿ ಅಂತೇಳಿ ಮಗಳಿಗೆ ಕಳ್ಸೋದಕ್ಕೆ ಬಸ್ ಸ್ಟಾಪಲ್ಲಿ ಬಂದೀವಿ. ಏರ್ ನಡಿ, ಮುದ್ದೆ ಭಾಳ ಬಸ್. ನಿಂದ್ರ ನಿಂದ್ರದ. ಹ್ಞೂ, ಏರ್, ಬಾಯ್ ಬಾಯ್. ನೋಡ್ರಿ, ನಮ್ಮ ತಾಯಿಯವ್ರು ಹಾಸ್ಪಿಟ್ಲಿಗೆ ಹೋಗಿ ಬಂದಾರ. ಶುಗರ್ದು ಚೆಕ್ ಮಾಡ್ಸ್ಕೊಂಬರಕ್ಕೆ ಹೋಗಿದ್ರು, ಸ್ವಲ್ಪ ಆರಾಮಿಲ್ಲ ಅವ್ರಿಗೆ. ಏ, ಹೋಮ್ವರ್ಕ್ ಮಾಡಮ್ಮಿ. ಇವರು ಸ್ಕೂಲಿಂದ ಈಗ ಬಂದಾರ ನೋಡ್ರಿ. ಹೋಮ್ವರ್ಕ್ ಮಾಡೋಣ ತಗು ತಗು ತೋರ್ಸಕತ್ತ. ಏನು ಹಾಕ್ಯಾರ ನೀವು ಹೋಮ್ವರ್ಕ? ಬರ್ರಿ, ಏತ್ ಹಾಕ್ಯಾರ ನೋಡಿ ಬರ್ರಿ, ತೀಡದ್ರ ಮ್ಯಾಗ. ಶುಗರ, BP ಎಲ್ಲ ಚೆಕ್ ಮಾಡಿದ್ರೇನಾ? ಹಾಂ
ಎಲ್ಲ ಮಾಡ್ಯಾರ.
ಹಾಂ, ಶುಗರ್ ನೀಂದ್ರಪ್ಪಿ. BP normal ಐತೆ ಬಿಡು. ಶುಗರ್ನೇ 280, ಶುಗರ್ ಭಾಳ ಆಗೈತಿ ಅದು. ಗುಳಿಗೆನೂ ಭಾಳ ಬರ್ದಾರ. ಇವು ಟಾನಿಕ್ ಗುಳಿಗೆ ಮಧ್ಯಾಹ್ನ ತೊಳೆದು. ಇವು ಮೊದಲೇ ಇದ್ದೇನು ಅವರೇ ಕೊಟ್ಟಾರ ಇವು ಈಗ?
ಅವ್ರು ಕೊಟ್ಟಾರ ನೆಗಡಿ ಉರಿ.
ಇವು ಜ್ವರದ್ದು, ನೆಗಡಿದು.
ಕಬ್ಬ.
ಇವು ಜ್ವರದ್ದು ನೆಗಡಿದ ನೀವು. ಇವು ಶುಗರ್ದು. ಈ ಸಲ ಬೇರೆ ಚೇಂಜ್ ಮಾಡ್ಯಾರಲ್ಲ ಇವು.
ಅವ ನೆಗಡಿ ಬ್ಯಾನಿ ಕೊಟ್ಟಾರತ್ತವು.
ಎದ್ರದ್ದು? ಎದಿದ, ಎದೆ ನುಸಿದ್ರ ಇವು ತಗೋಬೇಕಾ?
ಅದು BP ಗುಳಿಗೆ.
ಇವು BP ಗುಳಿಗೆ, ಇದು ಎದೆ ನುಸಿದ್ರ. ಇವು ಶುಗರ್ ಗುಳಿಗೆ. ಇವು ಬೆಳಗ್ಗೆ ತೊಳೆದು, ಸಾಯಂಕಾಲ ತೊಳೆದು, ರಾತ್ರಿ, ಬೆಳಗ್ಗೆ ರಾತ್ರಿ ತೊಳೆದು. ಇಷ್ಟು ಟ್ಯಾಬ್ಲೆಟ್ ನೋಡ್ರಿ. ಇಷ್ಟು ತಿಂಗಳ ಇಷ್ಟು ಟ್ಯಾಬ್ಲೆಟ್ ತೊಗೋಬೇಕು ನಮ್ಮ ತಾಯಿಯವ್ರಿಗೆ. 14 ವರ್ಷ ಆತು ನೋಡ್ರಿ BP sugar ಬಂದು.
ಇಲ್ಲವ, ಇಲ್ಲೇ ಅಕ್ಕನಂತೇಳಿ ನೋಡು.
2011ನೇ ಇಸ್ವ್ಯಾಗ ಬಂದೈತೆ ನೋಡ್ರಿ.
ಇವಾಗ ನಮ್ಮ ಅವ್ವಾರು ಫೋನ್ ಹಚ್ಚಿದ್ರು, ಹಿಂಗೆ ಶುಗರ್ ಬಂದದಂತ ನೋಡು ಅಂಥೇಳಿ. 14 ವರ್ಷ ಆಯ್ತು ಈ ಥರ ಗುಳಿಗೆ ತೊಗೊಳಕತ್ತವರು. ಅವರು ಗಟ್ಟಿ ಬಿಡ್ರಿ, ಎಷ್ಟು ಸೊರಗಿ ಬಿಟ್ಟಾರು. ಈಗ ಶ್ರೇಯಾ ಹಾಸ್ಪಿಟ್ಲ್ ಹತ್ರ ತೋರಿಸ್ತಾರೆ ನೋಡ್ರಿ ಮಂತ್ಲಿ. ದುರ್ಮುರ್ಗ ಬಂದಾಳ. ಇಲ್ಲಿ ಸ್ವಲ್ಪ ಅಕ್ಕಿ ಅದು ಹಾಕೋನು, ಎರಡು ಚರಿಗೆ ನೀರು ಅಕ್ಕಿ. ಬರ್ರಮ್ಮ, ನೀ ಚಂದ ಚರಿಗೆ ಹಿಡ್ಕೊ ನಡಿ, ಎರಡು ಕೈಯಾಗ ಹಿಡ್ಕೊ ಚರಿಗೆ. ಹಾಂ, ಹಿಡ್ಕೊ ಇದನ್ನು. ಕಾಲ್ಗಿಳಿದು ಬಾ ನಡ್ರಿ, ಹಾಕೋರಿ. ಬಾ ತಮ್ಮ ಇಲ್ಲಿ ಬಾ, ಹಿಡ್ಕೊ. ಬಾಕ್ಲ ತೆಗಿಯವ, ನಿಂದ್ರಮ್ಮಿ ನಿಂದ್ರ, ಹಾಕತ್ ತಡಿ. ಹಿಂಗೆ ಉದ್ದಕ್ಕೆ ಹಾಕ್ ನೀರು. ನಿಂದ್ರ, ತೆಗಿಲ್ ತಡಿ ಬಾಕ್ಲ. ನೇಂದ್ರ, ಹಾಂ ಹಾಕ. ನೋಡ್ರಿ, ನಮ್ಮ ಏರಿಯಾದೊಳಗೆ ದುರ್ಮುರ್ಗಮ್ಮ ಬಂದಾಳ. ಯಾಕಂತಂದ್ರೆ ಇದು ಮಕ್ಕಳದು ದೇವ್ರು ಅನ್ಬೋದು ನೋಡ್ರಿ. ಯಾಕಂದ್ರೆ ಸಣ್ಣ ಮಕ್ಕಳು 5 ತಿಂಗಳದು, 3 ತಿಂಗಳು ಅಥವಾ 5 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ಥರ ಪೀಡೆ ಬಂದರೂ ಆ ಮಕ್ಕಳ ಮೈಲಿಗೆನ, ಅಂದ್ರೆ ಬಟ್ಟೆ ಮೈಲಿಗೆನ, ಆ ಬಟ್ಟೆಯನ್ನು ಮಗುವಿನ ಮ್ಯಾಗ ಇಳಿವಿ ಈ ದುರ್ಗಮ್ಮನ ಹೊತ್ಕೊಂಬಂದಿರ್ತಾರಲ್ಲ ಅವ್ರಿಗೆ ಕೊಡ್ತಾರೆ ನೋಡ್ರಿ. ಅಂದರೆ ಎಲ್ಲ ಈ ದುರ್ಗಮ್ಮ ವಾಸಿ ಮಾಡ್ತಾಳೆ ಅಂತ ಅರ್ಥ. ನೋಡ್ರಿ, ಬೆಳ್ಳುಳ್ಳಿ ಆಯಿತು, ಅಲ್ಲಿಂದ ಉಪ್ಪು ಆಯಿತು, ಅಕ್ಕಿ ಆಯಿತು, ಮೆಣ್ಸಿನ್ಕಾಯಿ ಆಯಿತು, ಈ ಥರ ಎಲ್ಲ ಕೊಡ್ತಾರೆ ನೋಡ್ರಿ. ಅಲ್ಲಿ ಅವ್ರಿಗೆ ಬೇಕಂದ್ರೆ ದಕ್ಷಿಣೆನೂ ಇಡ್ಬೋದು. ದೇವ್ರಿಗೆ ಭಂಡಾರದು ಹಚ್ತಾರೆ. ಅವರು ಮೋತಿ ಹಾಕ್ಕೊಂಡು ಆ ಥರ ಬಾರ್ಕೊಲೆ ಹೊಡ್ಕೊತಾರೆ ನೋಡ್ರಿ. ಆಡ್ಕೋತ ಬರ್ತಾರೆ, ಹಾಗೆ ಹೇಳಿಕೆನೂ ಹೇಳ್ತಾರೆ. ತುಂಬ ಚೆನ್ನಾಗಿ ಅನಿಸ್ತೈತೆ ನೋಡೋದಕ್ಕೆ. ಆ ಅಕ್ಕನ ಕೈ ಕೊಡು. ನಾವು ಚಿಕ್ಕವರಿದ್ದಾಗ ನೋಡ್ತಿದ್ವಿ, ಭಾಳ ಕಡಿಮೆ ಈಗ ಇವರೆಲ್ಲ ಬರೋದು ಈಗ ಈ ಥರ ಎಲ್ಲ. ನೋಡ್ರಿ, ಬಾರ್ಕೊಲಿ ಯಾವ ಥರ ಹಾಕೋತಾರ ಬೆನ್ನಿಗೆ.
ಅಲ್ಲಿ ದೇವ್ರ ಮುಂದಿಡು. ನೋಡ್ರಿ, ದುರ್ಗಮ್ಮ, ಮಾರಮ್ಮ, ಅಲ್ಲಿಂದ ಮರಗಮ್ಮ, ಎಲ್ಲ ದೇವರು ಎಲ್ಲ ಇವರೆಲ್ಲ ಅಕ್ಕ ತಂಗಿ ನೋಡ್ರಿ. ಭಾಳ ಅಂದ್ರೆ ಭಾಳ ಪವರ್ಫುಲ್ ಇವೆಲ್ಲ ದೇವ್ರುಗಳು. ಏ, ಇಲ್ಲಿ ಮರದ ಹಾಕ್ಸು. ಇಲ್ಲಿ ಇಲ್ಲಿ ತಗೋ ಮರ. ಅವೆರಡು ಚರ್ಗಿ ತಗೊಂಡ್ ಮರ ತಗೊಂಡ್ ಒಳಗಿಟ್ಟು ಬಾ ಹೋಪ್ರಣ. ತಗೋ ಚರ್ಗಿ ಕೈಯಾಗ. ಏ, ಒಳಗಿಟ್ಟು ಬಾ ಹೋಪ್ರಣ.
ಯಾಕಡೆ ರದ್ದಳಿಕೆ ಯಾಕಮ್ಮ, ರದ್ದಳಿಕೆ ಯಾಕು ಕೇಳಿ ದುರ್ಗನ ನುಡಿಗಳು, ದುರ್ಗನ ಹೇಳಿಕೆಗಳು ಭೂಮಿಗಂತಾಳು. ನಿಮ್ಮ ಇವರು ಏಳು ಮಂದಿ ಅಕ್ಕ ತಂಗಿಯರು ಭೂಮಿಗಂತಾಳು. ನಿಮ್ಮ ಇವರು ಸ್ವಲ್ಪ ಕಾಡಲ್ಲಿ ಕೇಳಿರ್ತಾಳು. ಅದೇ ಎತ್ಕೊಂಡು ಸುಖ ಪಾಠ. ನಿಮ್ಮ ಭೂಮಿಯಲ್ಲಿ ಅನ್ಬೇಕಾದ್ರೆ ನೀವು ನಾವು ಕೂತು ಏನಂತ ಭೂಮಿಗಳು ಇದೇ ನೋಡ್ರಮ್ಮ. ಆರಿದ್ರ ಮಳೆ ಬಂದು ಹೊಡೆಯೋದು, ಆರಿದ್ರ ಮಳೆ ಹಿಡ್ಕೊಂಡು ಇದೇ ನೋಡ್ರಿ ಮಳೆ ಸಂಪೂರ್ಣ ಭೂಮಿಗೆ ತಗೋರಿ. ಮುಂಗಾರು ಮುಂಗಾರು ಕೊಡ ಭೂಮಿಗೆ ಚೆಲ್ಲಾಳು, ಮುಂಗಾರು ಕೊಡ ಭೂಮಿಗೆ ಚೆಲ್ಲಾಳು, ಮುಂಗಾರು ಕೊಡ ಭೂಮಿಗೆ ಚೆಲ್ಲಾಳು. ಮುಂಗಾರು ನೋಡ್ರಿ ಸಜ್ಜಿ, ಮೂಕಣಿ, ಉರುಳಿ, ಶೇಂಗಾರಮ್ಮ. ಮುಂಗಾರು ರೂಪಾಯಿದಲ್ಲಿ ಎಂಟಣೆ ಬೆಳೆ ತಗೋರಿ, ಮುಂಗಾರು ಎಂಟಣೆ ತಗೋರಿ. ಗೋಧಿ, ಕಡಲೆ, ಹತ್ತಿ, ಕುಸುಬಿ, ಗುಲ್ಜಾಡ ತಾಯಿ ಹತ್ತಣ ಬೆಳೆ ಭೂಮಿಗೆ ತಗೋರಿ. ಗುಲ್ಜಾಡ ಬೇಕಾದ್ರೆ ಹತ್ತಣ ಬೆಳೆ ಭೂಮಿಗೆ ತಗೋರಿ. ಸರಿತಂತಾಳು ತಂದ ಕೇಡ ತಂದ ಕೇಡು, ಕುರಿದ ಕೇಡು, ಬಸವಣ್ಣದ ಕೇಡು, ಹೋಳಿಗೆ ಮ್ಯಾನಿ ಸರಿತಂತಾಳು. ಈ ವರ್ಷದ ಕಾಲದಲ್ಲಿ ನಾಗಂಡವರಿ ನಾಡಿಗೆ ಬಿಟ್ಟಿನಿ, ಮುಗಂಡು ಚಳಿ ಭೂಮಿಗೆ ಬಿಟ್ಟಿನ ಅಂದಳು. ಈ ವರ್ಷದ ಕಾಲದಲ್ಲಿ ಮಕ್ಕಳಿದ್ದವ್ರು ಜತ್ತನಂದಳು. ಮಕ್ಕಳಿಗೆ ಏನು ಗದ್ದಲ ಭೂಮಿ ಕಟ್ಟಾಳ್ರಿ, ಮಕ್ಕಳಿಗೆ ಮೇಲೆತ್ತರಿ, ಮಕ್ಕಳಿಗೆ ಗೊಬ್ಬರ ಎತ್ತ, ಮಕ್ಕಳಿಗೆ ತಟ್ಟೆ ಎತ್ತ, ಮಕ್ಕಳಿಗೆ ಮರುದೋಷ ಎತ್ತ. ಕೆಮ್ಮ ಬಾಯಿಲ ಕಟ್ಟಾಳ ಕಾಡಿದ್ರೆ ಕೆಮ್ಮ ತೆರೆದಂತ ರೊಟ್ಟಿ ಹಿಂದಕ್ಕಂತಾಳು. ಎಡ್ಡು ಕಲ್ಲು ಕಟ್ಟಾಳ ಹಣೆ ಹೊರತು ಬೆಲ್ಲ ಕರ್ಕದಂಗ ಮಕ್ಕಳು ಕರಗಿಸಿನಿ, ದೊಡ್ಡ ಒಣಗದಂಗ ಮಕ್ಕಳು ಒಣಗಿಸಿನಿ ಅಂತಾಳು. ಈ ವರ್ಷದ ಕಾಲದಲ್ಲಿ ತಾಯಿ ನಾಳೆ ಬರ್ತದೆ, ಧೂಳಿಗೆ ಬಾಕದ ಯಾವ ಕಡೆ ಮಂದು ಮಕ್ಕಳ ಗದ್ದಲ ಆಗುತ್ತದೆ, ಮಂದಿ ಗದ್ದಲ ಆಗುತ್ತದೆ. ಊರಿನ ಮಂದಿ ಏನು ಹಿಡಿ ತುಂಬ್ಯಾರ ತಾಯಿ? ಮುಪ್ಪಾನ ಮುದುಕಾಗಿ ಹೊಟ್ಟೆಕಾಯಿ ಗೋಧಿ ಶಾಪುರ ಬಣ್ಣ ಕೊಂಟಾಳು. ಊರೂರು ಮಂದಿ ಏನು ಹಿಡಿ ತುಂಬ್ಯಾರ ತಾಯಿ? ಮರಗವ ನೀನು ಬಣ್ಣ ಕೊಂಟಿದೆ ಅಂದ ಬಳಕ ನಮ್ಮದು ಒಂದು 10 ರೂಪಾಯಿ ನೀನು ಬಣ್ಣಕ್ಕೆ ಕೈ ಕೂಡಿಸ್ತು. ಓಯಮ್ಮ ಊರೂರು ಮಂದಿ ಏನು.
ನೋಡ್ರಿ, ರೊಟ್ಟಿ ಮಾಡಕತ್ತೈತಿ. ರೊಟ್ಟಿ ಮಾಡತ್ತೀವ ನಾವು. ರೊಟ್ಟಿ ಉಂತಿ ಇಲ್ಲಿ ಬಿಡೋದನ್ನ.
ಮಮ್ಮಿ, ನೀವು ಬುಟ್ಟಿ ಕಟ್ಟಬಾರ, ನಾವೇ ಊಟಕ್ಕೆ ಬರ್ತೀಯ?
ಓ ಹ್ಞೂ ಹ್ಞೂ ನೋಡ್ರಿ, ನಮ್ಮ ತಾಯಿಯವ್ರು ಚಟ್ನಿ ಕುಟ್ಟಾತಾರ. ಇಲ್ಲಿ ಬಟಾಟೆ ಕುದಿಯಾಕಿಟ್ಟಾರ.
ಹೋಗಲ್ಲ.
ಯಾಕೆ ಹೋಗಲ್ಲ ಶಾಲೆಗೆ? ಹೋಗಬೇಕು.
ಏ, ಗಂಟೆ ಬರ್ತದಲ್ಲ ಊಟಕ್ಕ.
ನೀ ಊಟ ಮಾಡಿ ನಡಿ, ಈ ಕಡೆ ಬಾ. ಯಾಕಂದ್ರೆ ನಾಷ್ಟ ಮಾಡೋದು ಬೇಡ, ಊಟ ಮಾಡಿಬಿಡ್ರಿ ಒಟ್ರು. ಬರೀ ನಾಷ್ಟ ಮಾಡೋದು ಮತ್ತೆ ಅಡುಗೆ ಮಾಡ್ಕೊಂಡು ಹೋಗೋದು.
ಅಡುಗೆ ಮಾಡ್ಕೊಂಡು.
ನೋಡ್ರಿ, ನಮ್ಮ ಮಕ್ಳಿಗೆ ಪುರಿ ಬೇಕತ್ತ, ನಮ್ಮ ತಾಯಿಯವ್ರಿಗೆ ನಮಗೆ ರೊಟ್ಟಿ ಮಾಡ್ಕೊಂಡೆ. ಈಗ ಇಲ್ಲಿ ಪುರಿ, ಅವ್ರಿಗೆ ಪುರಿ ಬೇಕತ್ತ, ಸ್ಕೂಲ್ ಟೈಮ್ ಆಗೈತಿ. ಅವ್ರಿಗೆ ಮಕ್ಕಳಿಗೆ ಪುರಿ ಬೇಕತ್ರಿ. ಮತ್ತು ದಿನ ಹೊಂಟ್ರೆ ಬರೀ ಚಪಾತಿ ರೊಟ್ಟಿ ಏನು ತಿಂತಾವೆ ಹುಡುಗರು. ಸೊ ಹೀಗಾಗಿ ನಾ ಏನು ಮಾಡಿದೆ, ಇವತ್ತು ಅವ್ರಿಗೆ ಪುರಿ ಮಾಡಿಕೊಡ್ಲಿಕತ್ತೀನಿ ನೋಡಿರಿ. ಇಲ್ಲೊಂದು ಸ್ವಲ್ಪ ಬಟಾಟೆ ಪಲ್ಯ ಮಾಡಿ ನೋಡಿರಿ. ಅವ್ರಿಗೆ ಪುರಿ ಬಟಾಟೆ ಪಲ್ಯ ಅಂದ್ರೆ ಭಾಳ ಇಷ್ಟ. ಅದಾಗ ಒಂದು ಸ್ವಲ್ಪ ಅವ್ರಿಗೆ ಪುರಿ ಮಾಡಿಕೊಡಕ್ಕೆ.
ನೋಡ್ರಿ, ಈ ಥರ ಎಷ್ಟು ಉಬ್ಬದ ಪುರಿ. ನೋಡ್ರಿ, ಪುರಿ ಮಾಡತ್ತೀವಿ ಗರಿ ಗರಿ ಮುಂಜಾನೆದು ಬ್ರೇಕ್ಫಾಸ್ಟ್ ಇದು. ಮಕ್ಕಳಿಗೆ ಬೇಡ್ತಾರೆ ಅವ್ರು ಏನರ ಪುರಿ ಅಥವಾ ಏನಾದರೂ ಒಂದು ಸ್ವಲ್ಪ ಉತ್ತಪ್ಪಗತ್ನೆ ಅವ್ರು ಬೇಡ್ತಾರೆ. ಹೀಗಾಗಿ ಮಕ್ಕಳಿಗೆ ಮಾಡ್ಲಿಕ್ಕೆ ನೋಡ್ರಿ ನಾನು. ಯಾಕಂತಂದ್ರೆ ಅವರು ಈಗ ನಮ್ಮ ಪ್ರಗತಿನೂ ಈಗ ಅವ್ರ ಅಕ್ಕನ ಜೊತೆ ಸ್ಕೂಲಿಗೆ ಹೊರಟಾಳ ನೋಡ್ರಿ. ಸಣ್ಣ ಮಕ್ಳು ಆತ ತಿನ್ನೋದು ಸ್ವಲ್ಪ ತಿಂತಾರೆ, ಅದು ಬೇಕು ಇದು ಬೇಕು ರೀ ಅಂತ ಹೇಳ್ಕೊತ ಕುಂದಿರ್ತಾರೆ. ಅದಕ್ಕೆ ಸುಮ್ಮನೆ ಇರಲಿ ಮಕ್ಕಳಿಗೆ ಅಂತೇಳಿ ಮಾಡ್ಲಿಕ್ಕತ್ತದ ನೋಡ್ರಿ. ಇದು ಬರೀ ಗೋಧಿ ಹಿಟ್ಟಲ್ಲೇ ಮಾಡಿದ್ದು ನೋಡ್ರಿ, ತುಂಬ ಚೆನ್ನಾಗಿ ಉಬ್ಬು ಬರ್ಲಿಕ್ಕತ್ತದ. ಬೇಕಂದ್ರೆ ಇದಕ್ಕೆ ಸಣ್ಣ ರವೆ ಮಿಕ್ಸ್ ಮಾಡಿಕೊಂಡು ಮಾಡ್ಬೋದು, ಚೆನ್ನಾಗಿರ್ತೈತಿ. ಮೈದಾ ಹಿಟ್ಟಲ್ಲೇನೂ ಮಾಡ್ಬೋದು. ಮನೆ ಗೋಧಿ ನೋಡ್ರಿ, ಇವು ಸಖತ್ತಾಗಿ ಬರ್ತಾವೆ ನೋಡ್ರಿ ಉಬ್ಬು. ಈ ಥರ ಉಬ್ಬು ಬರ್ಬೇಕು ನೋಡ್ರಿ ಪುರಿ, ಮಕ್ಕಳು ಇಷ್ಟಪಡ್ತಾರೆ ತಿನ್ನೋದಕ್ಕೆ. ಉಬ್ಬು ಬಂತಂದ್ರೆ ಚೆನ್ನಾಗಿ ಬರ್ತಾವೆ ಅದು. ನೋಡ್ರಿ, ಗರಿ ಗರಿ ಅದಾವು ಪೂರಿ. ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ವಿಡಿಯೋ ನೋಡ್ಲಿಕ್ಕತ್ತೀರಿ, ಫಸ್ಟ್ ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದೊಳಗೆ, ನೀವು ವಿಡಿಯೋದೊಳಗೆ ಸಿಗೋಣ. Take care, bye.